ಇನ್ನು ನಿಮ್ಮ ಮತ್ತು ಗೌತಮಿಯವರ ಒಂದು ರಿಲೇಷನ್ಶಿಪ್ ಡೈನಮಿಕ್ಸ್ ಯಾವ ಥರ ಏನಾದರೂ ಬದಲಾವಣೆ ಆಯಿತಾ ಹೊರಗಡೆ ಬಂದಮೇಲೆ? ಜನ ಪ್ರತಿಕ್ರಿಯೆ ಕೊಡ್ತಿರೋ ರೀತಿ ಎಲ್ಲ ನೋಡಿಕೊಂಡು ತುಂಬ ಜನ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ, ಕೆಲವರು ನೆಗೆಟಿವ್ ಆ ಥರದ್ದೆಲ್ಲ ಇತ್ತು. ಸೊ ಏನಂದರೆ ಏನೋ ಚೇಂಜಸ್ ನಮಗೆ ಕಂಡಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಮೀಟ್ ಆಗ್ತಿರ್ತಾರೆ ಯಾವಾಗೆಲ್ಲ. ಸೊ ಯಾವ ರೀತಿ ಏನಾದ್ರು ಬದಲಾವಣೆಗಳಾಗಿದೆಯಾ? ಸೊ ಎಷ್ಟು ಮಟ್ಟಿಗೆ ಗಟ್ಟಿಯಾಗಿದೆಯಾ ಸ್ನೇಹ ಸಂಬಂಧ ಇವಾಗ ಹೇಗಿದೆ ಅಂತ?
ಖಂಡಿತ ಬದಲಾವಣೆ ಆಗಿದೆ. <laughs> ಅಂದರೆ ಒಂದಷ್ಟು ನನ್ನ ಕಡೆಯಿಂದ ಒಂದಷ್ಟು ಮಾತುಕತೆ ಮಾತಾಡೋ ರೀತಿ ಎಲ್ಲ ಬದಲಾವಣೆ ಆಗಿದೆ.
ಹೌದಾ? ಹೌದಾ?
ನಿಮಗೆ ಗೊತ್ತಿದ್ದಾಗೆ ಅದಕ್ಕೆ ಕಾರಣ ಅವಳೇ, ಅವರೇ ಗೌತಮಿನೇ ಕಾರಣ.
ಹಾಂ ಹಾಂ ಹಾಂ
ಬಟ್ ಏನು ಬದಲಾವಣೆ ಇಲ್ಲ. ನಾವು ಬಿಗ್ ಬಾಸ್ ಮನೇಲಿ ಅದು ಆಟದಲ್ಲಿ ಇನ್ನೂ ಒಂದಷ್ಟು ಅಡೆತಡೆಗಳಿತ್ತೇನೋ, ಫ್ರೆಂಡ್ಶಿಪ್ಪಲ್ಲಿ ಒಂದಷ್ಟು ಆಟ ಅನ್ನೋದು ಗಮನ ಹರಿಸ್ಬೇಕಿತ್ತು, ಆ ಥರದ್ದು ಇತ್ತೇನೋ.
ಹಾಂ ಹಾಂ ಕರೆಕ್ಟ್. ಈಗ ಏನು?
ಬಟ್ ಈಗೇನಿಲ್ಲ. ನಾನು ಅಭಿ ಮತ್ತು ಗೌತಮಿ ಅವ್ರು ಆಗಾಗ ಕಾಫಿಗೆ ಸಿಗ್ತಾನೆ ಇರ್ತೀವಿ.
ಹ್ಞೂ ಹ್ಞೂ ಕರೆಕ್ಟ್
ಜಯನಗರದಲ್ಲಿ ಕಾಫಿಗೆ ಸಿಗ್ತೀವಿ, ಮಾತಾಡ್ತೀವಿ, ಒಬ್ರಿಗೊಬ್ರು ಏನು ಮಾಡ್ತಿದ್ವಿ ಏನು ಅನ್ನೋದು ಹಂಚ್ಕೋತೀವಿ.
ಕರೆಕ್ಟ್
ಫ್ಯಾಮಿಲಿ ಬಗ್ಗೆ ಅವ್ರ ಫ್ಯಾಮಿಲಿ, ನಾವು ಅವ್ರ ಶೂಟ್ ಯಾವ್ದು ಮಾಡ್ತಿದ್ದಾರೆ ಏನು, ಆ ಒಂದು ಬಾಂಧವ್ಯ, ಆ ಒಂದು ಫ್ರೆಂಡ್ಶಿಪ್ಪು ಅದೇನಿತ್ತೋ ಅದು ಕಂಟಿನ್ಯೂ ಆಗ್ತಿದೆ.
ಹಾಂ ಹ್ಞೂ
ಅದು ಕಂಟಿನ್ಯೂನೂ ಇನ್ನು ಮುಂದೆ ಆಗುತ್ತೆ.
ಕರೆಕ್ಟ್.
ಅದರಲ್ಲಿ ಏನಿದೆ
ಸೊ ಇನ್ನು ಆ್ಯಕ್ಚುಲಿ ಒಬ್ಬರು ಅಭಿಮಾನಿ ಕೇಳಿದ್ರು ಈಗಷ್ಟೇ, ಬೇಗ ಮದುವೆ ಆಗಿಬಿಡಿ ಅಂತ. ಸೊ ಯಾವಾಗ ಮಂಜು ಅವ್ರ ಮದುವೆ, ಗೌತಮಿ ಅವ್ರು ಏನಾದರೂ ಹುಡುಗಿ ಹುಡುಕಿದಾರ ನಿಮ್ಗೆ ಏನಾದರೂ? ಸೊ ಸ್ನೇಹಿತರು ಏನು ಕತೆ, ಯಾವಾಗ ಅದ್ರ ಬಗ್ಗೆ ಅಪ್ಡೇಟ್ ಯಾವಾಗ ಸಿಗುತ್ತೆ ಅಂತ?
ಇಲ್ಲ. ಮನೇಲಿ ಹುಡುಕ್ತಿದ್ದಾರೆ, ಮನೇಲಿ ಹುಡುಕ್ತಿದ್ದಾರೆ.
ಹಾಂ
ಗೌತಮಿ ಏನು ಅವರೇನು ಹುಡುಕ್ತಿಲ್ಲ. ಅದು ಒಂದು ವಿಡಿಯೋ ಹಾಕಿದ್ದೆ, ಅದು ಫನ್ನಿಯಾಗಿ ನಾವು ಲಂಚ್ಗೆ ಹೋಗ್ಬೇಕಾದ್ರೆ ಆ ಕಮಿಂಗ್ ಸೂನ್ ಅಂತ ಒಂದು ಶಾಡೋದಲ್ಲಿ ಹಾಕಿದ್ದು.
ಕರೆಕ್ಟ್, ಹೌದು. ಹಾಂ
ಅವರು ಅಭಿ ಮತ್ತು ಗೌತಮಿ ನೀವಿಬ್ಬರು ಹಿಂಗೆ ಬನ್ನಿ ಒಂದು ಶಾರ್ಟ್ ತೆಗಿತಾನೆ ಅಂತ ನನ್ನ ಮೊಬೈಲಲ್ಲಿ ಸುಮ್ಮನೆ ತೆಗ್ದಿದ್ದು.
ಹಾಂ ಹಾಂ
ಅದೇ ವಿಡಿಯೋ ಎಲ್ಲ ಮಾಡ್ತಿರ್ಬೇಕಾದ್ರೆ, ಹಾಗಾದ್ರೆ ನೀನು ಈ ಕಡೆ ಬಾ, ನೀನು ಬಂದು ಇಲ್ಲಿ ಹುಡುಗಿ ಅವಳೆ ಅಂತೇಳಿ ಎಕ್ಸ್ಪ್ರೆಷನ್ ಕೊಡು ಅಂತೇಳಿದ್ದು.
ಕರೆಕ್ಟ್.
ನಾನು ಹಿಂಗೆ ತಿರುಗಿ ಒಂದು ಸ್ವಲ್ಪ ಎಕ್ಸ್ಪ್ರೆಷನ್ ಕೊಟ್ಟಿದ್ದೆ, ಅದನ್ನು ಸಿಲ್ವರ್ ಶಾರ್ಟಲ್ಲಿ ಹಾಕಿದ್ದು ಕಮಿಂಗ್ ಸೂನ್ ಅಂತ.
ಹಾಂ, ಬಟ್ ಯಾರಿಲ್ಲ.
ಬಟ್ ಯಾರಿಲ್ಲ sir.
No love love marriage.
Love marriage ಅಂದರೆ ಲವ್ವೇ ಇಲ್ಲ ಅಂದರೆ ಲವ್ ಮ್ಯಾರೇಜ್ ಅಂತ ಗೆಳೆಯ. ಲವ್ ಆದರೆ ಇಲ್ಲ, ಈಗ ಸದ್ಯಕ್ಕೆ ಯಾರೂ ಇಲ್ಲ. ಮುಂದೆ ನೋಡೋಣ, ಗೊತ್ತಿಲ್ಲ.
Correct. So cinema projects, events, ಸ್ನೇಹ ಮತ್ತು ಫ್ಯಾಮಿಲಿ ಇದೆಲ್ಲ ನಿಮ್ಮ ಒಂದು ಇಂಗ್ಲೀಷ್ ಶೈಲಿಯಲ್ಲಿ ಜಸ್ಟ್ ಎಕ್ಸ್ಪ್ಲೈನ್ ಮಾಡೋದಾದರೆ ಹೆಂಗೆ ನಡೀತಾ ಇದೆ ಲೈಫ್ ಅಂತ? ಮಂಜು ಅವ್ರದ್ದು ಇಂಗ್ಲೀಷ್ ಸ್ಟೈಲ್ ಇದೆಯಲ್ಲ ಒಂದು ಟ್ರೇಡ್ ಮಾರ್ಕ್.
ಸೂಪರ್ ಸೂಪರ್ ಬ್ಯೂಟಿಫುಲ್ ಆಸ ಅಷ್ಟೇ.
ಅಷ್ಟೇ.
ಅದೆಲ್ಲ ಅದು ಅದು ಬರಬೇಕಷ್ಟೇ. ಅದು ಇದಕ್ಕೆ ಬರಲ್ಲ, ನಮ್ದಕ್ಕಂದ್ರೆ ಬರಲ್ಲ, ಬೇರೆದಕ್ಕಾದರೆ ಬರುತ್ತೆ. ಹಾಗಾಗಿ.